ಹಾಯ್, ನಮಸ್ತೆ ಎಲ್ರಿಗೂ. Navya's cooking vlog ಚಾನಲ್ಗೆ ಸ್ವಾಗತ. ಏನಿದು ಫಸ್ಟಿಗೇನೆ ಮುದ್ದೆ ಪಾತ್ರೆ ತೋರಿಸ್ತಾ ಇದ್ದೀನಿ ಅಂದ್ಕೊಂಡಿದ್ದೀರಾ? ಇವತ್ತು ಸಂಡೇ ಆಗಿರೋದ್ರಿಂದ ಬೆಳಗ್ಗೆನೇ ಮುದ್ದೆ ಮಾಡಿಬಿಟ್ಟಿದ್ದೆ ನಾನು. ಯಾಕಂದರೆ ಹಸ್ಬೆಂಡು ಮನೆಯಲ್ಲೇ ಇರ್ತಾರೆ, ಸೊ ಮಕ್ಕಳು ಕೂಡ ಮನೆಯಲ್ಲೇ ಇರ್ತಾರೆ. ಇವತ್ತು ಲಂಚ್ ಬಾಕ್ಸಿಗೆ ಏನೂ ಹಾಕ್ಕೊಂಡು ಹೋಗೋಂಗಿರಲ್ಲ. ಬೆಳಗ್ಗೆ ಈ ಥರ ಹೆಲ್ತಿ ಫುಡ್ಡು ಮುದ್ದೆನ ಊಟ ಮಾಡಿಬಿಟ್ರೆ ಬೇಗ ಹಸಿವು ಆಗಲ್ಲ. ಆಮೇಲೆ ಮಕ್ಕಳು ಕೂಡ ಆಟ ಆಡ್ತಿರ್ತಾರೆ ಅಲ್ವಾ, ಅದಕ್ಕೋಸ್ಕರ ಬೆಳಗ್ಗೆನೇ ಈ ರೀತಿಯಾಗಿ ಮುದ್ದೆ ಕಟ್ಬಿಟ್ಟು ಉಪ್ಸಾರು ಅಂದರೆ ಬಸ್ಸಾರು, ನಮ್ಮ ಕಡೆ ಎಲ್ಲ ಬಸ್ಸಾರು ಉದ್ಕ ಹೆಸ್ರು ಅಂತ ಕರೀತಾರೆ. ಸೊ ನಾನು ಸೊಪ್ಪು ತಂದಿದ್ದರು ನಮ್ಮಮ್ಮ, ಮತ್ತು ಅತ್ತೆಮ್ಮನೂ ಕೂಡ ಸೊಪ್ಪನ್ನು ಕೊಟ್ಕೊಳ್ತಿದ್ರು. ತುಂಬ ಸೊಪ್ಪಿತ್ತು, ಒಲದ ಸೊಪ್ಪು. ಅದ್ರ ಜೊತೆ ಸ್ವಲ್ಪ ಮಳ್ಳುಳ್ಳಿ ಕಾಳನ್ನು ಹಾಕ್ಬಿಟ್ಟು ಬಸ್ಸಾರು ಮಾಡಿದ್ದೆ. ಬಸ್ಸಾರು ಮತ್ತು ಕಾಳು ಮತ್ತು ಮುದ್ದೆ ಸೂಪರ್ ಟೇಸ್ಟ್ ಇತ್ತು ಬೆಳಗ್ಗೆ ಮಾತ್ರ ಊಟ. ಇದೆಲ್ಲ ಆದಮೇಲೆ ಹೆಲ್ತಿ food ಅಂತಲೇ ಹೇಳ್ಬೋದು. ನನ್ನ ಮಗ ಕೇಳ್ತಾ ಇದ್ದ, ನನಗೆ shenga chikki ಮಾಡಿಕೊಡಮ್ಮ ಅಂತ. ನಮಗೆ ನಾನು ಪ್ರೆಗ್ನೆಂಟ್ ಇರುವಾಗ ಅಂಗನವಾಡಿಯಲ್ಲಿ ಕೊಡೋರು shenga chikki, ತುಂಬ ಚೆನ್ನಾಗಿರೋದು. ಮತ್ತು ನಾನು ಅಂಗಡಿನಲ್ಲೂ ಕೂಡ ತುಂಬ ಶೇಂಗಾ ಚಿಕ್ಕಿನೇ ತೊಗೊಂಡು ತಿಂತಾಯಿದ್ದೆ. ಯಾರಿಗೆ ಇಷ್ಟ ಇರಲ್ಲ ಹೇಳಿ? 90s ಅಲ್ಲಿ ಹುಟ್ಟಿರೋರು, ಅಂದರೆ ನಾವು ಚಿಕ್ಕವರಿದ್ದಾಗ ನಾವು kadle chikki ನ ಜಾಸ್ತಿ ತಿಂತಾ ಇದ್ದಿದ್ದು. ನೀವೆಲ್ಲ ಏನು ತಿಂತಿದ್ರಿ ನನಗೆ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಇವತ್ತು ನಾನು ಕಡಲೆ ಚಿಕ್ಕಿನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನು ಮನೆಯಲ್ಲೇ ತುಂಬ ಚೆನ್ನಾಗಿ kadle chikki ಮಾಡಿಕೊಂಡೆ, ಸೂಪರಾಗಿ ಬಂತು ಅದು. ನಿಮಗೂ ಕೂಡ ತೋರಿಸ್ತೀನಿ ಮಾಡಿ. ಫಸ್ಟ್ ಇಲ್ಲಿ ನಾನು ಒಂದು ಬಟ್ಲಷ್ಟು ಶೇಂಗಾನ ಹುರ್ಕೊಂಡೆ. ಇಲ್ಲಿ ನಾನು ಒಂದು ಬಟ್ಲಿಗೆ ಒಂದು ಬಟ್ಲಷ್ಟು ಬೆಲ್ಲನ ಇಟ್ಕೊಂಡಿದ್ದೆ. ಈ ಎರಡು ಸಾಮಗ್ರಿ ಇದ್ದರೆ ಸಾಕು, ಬೆಲ್ಲ ಮತ್ತು ಶೇಂಗಾ. ಈ ಶೇಂಗಾನ ನೀಟಾಗಿ ಮೀಡಿಯಮ್ ಊರಿನಲ್ಲಿ ಇದನ್ನು ಹುರ್ಕೊಳ್ಬೇಕು. ಜಾಸ್ತಿ ಸಿಮ್ಮಲ್ಲೂ ಇಟ್ಕೊಂಡಿರಬಾರ್ದು ಅಥವಾ ಜಾಸ್ತಿ ಉರಿನೂ ಮಾಡ್ಕೊಂಡಿರಬಾರ್ದು. ಗರಿ ಗರಿಯಾಗಿ ಹುರ್ಕೊಂಡಾದಮೇಲೆ ಅದೇ ಬಾಣಲೀಲಿ 2 ಚಮಚ ಎಣ್ಣೆ ಹಾಕ್ಕೊಂಡು ಒಂದು ಬಟ್ಲಿಗೆ ಶೇಂಗಕ್ಕೆ ಒಂದು ಬಟ್ಲು ಬೆಲ್ಲ ಕರೆಕ್ಟಾಗಿ ಸಮವಾಗಿ ಹಾಕ್ಕೊಂಡ್ರೆ, ಸ್ವಲ್ಪ ಬೆಲ್ಲ ಜಾಸ್ತಿನೇ ಹಾಕೊಂಡ್ರೆ ಸ್ವೀಟ್ ಬೇಕು ಅನ್ನೋರು ಜಾಸ್ತಿ ಹಾಕೋಬೋದಷ್ಟೇ. ಇದಕ್ಕೆ ಈ ರೀತಿಯಾಗಿ ಕಲಿಸ್ಕೋಬೇಕು. ಇಲ್ಲಿ ನಾವು ಬೆಲ್ಲಕ್ಕೆ ಯಾವುದೇ ರೀತಿಯಾದ ನೀರನ್ನು ಆ್ಯಡ್ ಮಾಡಬಾರ್ದು. ಅದೇ ಅದು ಎಣ್ಣೆ ಹಾಕಿರ್ತೀವಿ ಮತ್ತು ಬೆಲ್ಲದಲ್ಲೇ ನೀರಿನ ಅಂಶ ಇರೋದ್ರಿಂದ ಅದು ಬಿಟ್ಕೊತಾ ಬರುತ್ತೆ. ಈ ರೀತಿ ನೀರೆಲ್ಲ ಬಿಡ್ತಾ ಬರುತ್ತೆ. ಚೆನ್ನಾಗಿ ಪಾಕ ಬರಬೇಕದು. ನೀವು ನೋಡ್ತಾ ಇರ್ತೀರ, ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಪಾಕ ಅಂತ ಕೇಳ್ತೀರಾ, ಇದು ಒಂದೆಳೆನಾ ಎರಡೆಳೆನಾ ಅಂತ. ಒಂದೆಳೆ ಎರಡೆಳೆ ಅನ್ನೋದಕ್ಕಿಂತ ಒಂದು ತಟ್ಟೆಯಲ್ಲಿ ನೀರು ಇಟ್ಕೊಂಡಿರಬೇಕು. ನಾನು ಆಲ್ರೆಡಿ ಒಂದು ತಟ್ಟೆಯಲ್ಲಿ ನೀರು ಇಟ್ಕೊಂಡಿದ್ದೆ. ನೋಡಿ, ಇದೆಷ್ಟು ಚೆನ್ನಾಗಿ ಪಾಕ ಬರ್ತಾ ಇದೆ, ಎಷ್ಟು ಚೆನ್ನಾಗಿ ಕರಗಿದೆ ಅಂತ. ಸ್ವಲ್ಪನೂ ಕೂಡ ನೀರು ಆ್ಯಡ್ ಮಾಡಿಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಬಂತು ಪಾಕ ಮಾತ್ರ, ಸಖತ್ತಾಗಿತ್ತು. ನೋಡಿ, ಈ ರೀತಿಯಾಗಿ ಎಳೆ ಎಳೆ ಥರ ಯಾವ ರೀತಿ ಬರ್ತಾಯಿದೆ ಅಂತ. ಫಸ್ಟು ನೀವು ಮಾಡ್ತಾ ಬನ್ನಿ ಹೀಗೆ. ಈಗ ಮಾಡ್ತಾ ಬಂದಂಗೆ ಮೇಲ್ಗಡೆಯಿಂದ ಹಿಂಗೆ ಬಿಟ್ಟಂಗೆ ದಾರದಂಗೆ ಬರ್ತಾ ಹೋಗುತ್ತೆ. ಪಾಕ ಚೆನ್ನಾಗಾದಷ್ಟು ಗಟ್ಟಿ ಜಾಸ್ತಿ ಆಗಿಬಿಡುತ್ತೆ. ಈಗ ಶೇಂಗಾದಲ್ಲೂ ಎಣ್ಣೆ ಅಂಶ ಇರೋದ್ರಿಂದ ಶೇಂಗದ್ದು ಬೆಣ್ಣೆ ಮತ್ತು ಬೆಲ್ಲದ್ದು ಎಲ್ಲ ಹೀರ್ಕೊಂಡ್ಬಿಟ್ಟು ಗಟ್ಟಿ ಆಗಿಬಿಡುತ್ತೆ. ನಿಮಗೆ ಎಷ್ಟು ಬೇಕೋ ಅಷ್ಟು. ಈಗ ನೋಡಿ, ನನಗೆ ಈ ಥರ ಬರ್ತಾಯಿದೆ. ನಾನೀಗ ನೋಡ್ತೀನಿ ಅದನ್ನು ಫಸ್ಟು ಬೆಲ್ಲನ ಗಟ್ಟಿಯಾಗಿದೆಯೋ ಇಲ್ವೋ ಅಳತೆ ನೋಡಲಿಕ್ಕೆ ಒಂದು ತಟ್ಟೆಯಲ್ಲಿ ನೀರು ಇಟ್ಕೊಂಡಿದ್ದೆ. ನೋಡಿ, ತಟ್ಟೆಯಲ್ಲಿ ಹಾಕಿದ ತಕ್ಷಣ ಹೇಗೆ ಗಟ್ಟಿ ಆಯಿತು ಅಂತ. ಈಗೆಲ್ಲ ಆಗಿದೆ ಅಂತಾದಮೇಲೆ ನಾನು ಶೇಂಗಾನ ಹುರ್ಕೊಂಡಿದ್ದೆ ಅಲ್ಲ, ಅದನ್ನು ಈ ಗುಂಡ್ಕಲ್ಲು ಅಥವಾ ನಾವು ಲತೋಡಿ ಇರುತ್ತಲ್ಲ ಅದರಲ್ಲಾದ್ರು ಉಜ್ಕೋಬೋದು. ಸ್ವಲ್ಪ ತೆಳ್ಳು ಗರಿ ತರಿ ಥರ ಹೆಂಗೆ ತರಿ ತರಿ ಹೆಂಗೆ ಬೇಕು ನಿಮಗೆ, ಇಷ್ಟೊಂದು ದಪ್ಪ ಬೇಡ ಕಾಳುಗಳು ಅಂದರೆ ಇನ್ನು ಸ್ವಲ್ಪ ಪುಡಿ ಮಾಡ್ಕೋಬೋದು. ನನಗೆ ಇದೇ ಥರನೇ ಚಿಕ್ಕಿ ಇಷ್ಟ ಆಯಿತು, ಅದಕ್ಕೋಸ್ಕರ ಇದನ್ನೇ ಕಲಿಸ್ಕೊಂಡ್ರೆ. ಇದು ಮಿಕ್ಸ್ ಮಾಡಿದ ತಕ್ಷಣ ಒಂದು ನಿಮಿಷ ಇದ್ದರೆ ಸಾಕು, ಸ್ಟವ್ ಆಫ್ ಮಾಡಿಬಿಟ್ಟು ಇಲ್ಲಿ ನಾನು ಶೆಲ್ಫಿ ಮೇಲೇ ಸ್ವಲ್ಪ ಎಣ್ಣೆ ಹಚ್ಕೊಂಡು ಅದನ್ನು ಹಾಕಿದೆ. ಹಾಕ್ಬಿಟ್ಟು ಇಲ್ಲಿ ಇಟ್ಕೊಂಡೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈ ರೀತಿ ಲತೋಡಿನಲ್ಲಿ ಉಜ್ಕೊಳ್ಬೇಕು. ಲತೋಡಿನಲ್ಲಿ ಫುಲ್ ತೆಳ್ಳಗಾಗೋವರೆಗೂ ನಾವು ಉಜ್ಕೋಬೋದು. ಲತೋಡಿಗೆ ಫಸ್ಟು ನಾವು ಎಣ್ಣೆ ಹಚ್ಕೊಂಡಿರಬೇಕು. ಎಣ್ಣೆ ಹಚ್ಕೊಂಡ್ಮೇಲೆ ಇದು ಈ ರೀತಿಯಾಗಿ ಉಜ್ಕೋಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈ ರೀತಿ ಎಲ್ಲ ಬಂದಾದಮೇಲೆ ಕೊನೆಗೆ ನಾವು ಇದನ್ನು ಸ್ವಲ್ಪ ಆರಿದೆ ಅಂದಾದಮೇಲೆ ಕಟ್ ಮಾಡ್ಕೋಬೋದು. ನಮಗೆ ಎಷ್ಟು ಅಳತೆ ಬೇಕೋ ಅಷ್ಟು ಅಳತೆಗೆ ನಾವು ಇದನ್ನು ಕಟ್ ಮಾಡ್ಕೋಬೋದು. ಓಕೆನಾ? ತುಂಬ ಬೇಗನೆ ಆರಿಬಿಡುತ್ತೆ ಇದು. ಬೆಲ್ಲದ್ದಾಗಿರೋದ್ರಿಂದ ಚೆನ್ನಾಗಿ ಇಟ್ಕೊಂಡಿರುತ್ತೆ ಕೂಡ. ಮತ್ತು ಎಷ್ಟು ದಿವಸ ಬೇಕಾದ್ರೂ ಇಟ್ಕೊಂಡು ಮಕ್ಳಿಗೂ ಕೂಡ ಕೊಡ್ಬೋದು, ನಾವು ಕೂಡ ತಿನ್ಬೋದು. ತುಂಬ ಈಸಿಯಾಗಿ ಮಾಡ್ಕೋಬೋದು ಈ ಕಡಲೆ ಚಿಕ್ಕಿನ. ಮನೆಯಲ್ಲೇ ಮಾಡ್ಕೊಂಡ್ವಿ ಅಂತ ಖುಷಿ ಜೊತೆಗೆ ಸೂಪರ್ ಟೇಸ್ಟ್ ಇರುತ್ತೆ ಇದು. ಸಖತ್ತಾಗಿ ಬಂದಿತ್ತು ನೋಡಿ, ಎಷ್ಟು ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು ಇದು. ಬೆಲ್ಲದ ಪಾಕ ಚೆನ್ನಾಗಾದಷ್ಟು kadle chikki ಚೆನ್ನಾಗಾಗುತ್ತೆ. ಇವತ್ತಿನ ಈ kadle chikki ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಹೇಗಾಯಿತು ಅಂತ ಕಾಮೆಂಟ್ ಮಾಡಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.